ಹಾಯ್ ಸ್ನೇಹಿತರೆ, ಎಸ್ ತಮಗೆಲ್ಲರೂ ನಮಸ್ಕಾರಗಳು. ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ವೆರಿ ಗುಡ್ ಈವ್ನಿಂಗ್ ಅಂತ ಹೇಳ್ತಾ welcome to again. Good evening ಅನ್ಬೋದು, ಗುಡ್ ಮಾರ್ನಿಂಗ್ ಅನ್ಬೋದು, ಗುಡ್ ಆಫ್ಟರ್ನೂನ್ ಅನ್ಬೋದು. ನೀವು ಯಾವಾಗ ನೋಡ್ತೀರ ಅದು ನಿಮ್ಗೆ ಅಪ್ಲೈ ಆಗುತ್ತೆ. ಓಕೆ, ಎಸ್ ಬನ್ನಿ. ಆ ವಿಶೇಷವಾಗಿ ಇವತ್ತು ಆ ಈಗಾಗಲೇ ನಾವು ಸ್ವ ಯಾವುದು ವಾಸ್ತವ ಸಂಖ್ಯೆಗಳು ಅನ್ನುವಂಥ ಕಾನ್ಸೆಪ್ಟ್ ಅನ್ನ ಸ್ಟಾರ್ಟ್ ಮಾಡಿದ್ದೇವೆ. That is the most beautiful topic. ಇವತ್ತಿನ ಮೋಸ್ಟ್ ಇಂಪಾರ್ಟೆಂಟ್ ಕಾನ್ಸೆಪ್ಟ್ಗಳಿದಾವೆ ವಾಸ್ತವ ಸಂಖ್ಯೆಗಳು. ಇವತ್ತಿನ ನಂಬರ್ ಭಾಗ ತ್ರೀ ಇದೆ ಸ್ನೇಹಿತರೆ. ಸೊ ವಿಡಿಯೋ ನಂಬರ್ ಎಷ್ಟಪ್ಪ ಅಂತಂದ್ರೆ ಇವತ್ತು ಭಾಗ ಎಷ್ಟನೇದಪ್ಪ ಅಂದ್ರ ಸೊ ಮೂರನೇದ. ಈ ಭಾಗ ಮೂರನೇದಲ್ಲಿ ನಾವ್ ಏನ್ ಮಾಡ್ತಾ ಇದಾವಪ್ಪ ಅಂದ್ರ so that is most important. ಈಗಾಗಲೇ ನಮ್ಗೆ ಗೊತ್ತೈತಿ, ಎರಡು ಸಂಖ್ಯೆಗಳು ಎ ಬಿ ಇದಾವೆ, ಅವುಗಳ ನಡುವೆ ಇರ್ತಕ್ಕಂಥ ಮಸ ಮತ್ತು ಲಸಗಳ ಗುಣಲಬ್ಧಕ್ಕೆ ಏನಾಗಿರ್ತದೆ ಹೇಳ್ರಿ, ಸಮನಾಗಿರ್ತಾ ಇದೆ. ನೆನ್ಪಿಟ್ಕೋರಿ. ಈ ರೂಲ್ಸ್ ನಮಗೆ ಏನಾಗಿರ್ಬೇಕು ಗೊತ್ತಿರಬೇಕು. ಈಗಾಗಲೇ ನಾವು ಚರ್ಚೆ ಮಾಡಿದೇವೆ, ಮಸ ಮತ್ತು ಲಸಗಳ ತಾಳೆನೂ ಸಹಿತ ನೋಡಿದೇವೆ. ನೋಡಿ, ಯಾವುದೇ ಎರಡು ಸಂಖ್ಯೆ ತಗೋರಿ, ಅವುಗಳ ಗುಣಲಬ್ಧ, ಗುಣಲಬ್ಧ ಅಂದ್ರೆ ಗುಣಾಕಾರ ಮಾಡಿದ ಬರ್ತಕ್ಕಂಥ ಉತ್ತರ, ಅವುಗಳ ಗುಣಲಬ್ಧ ಮಸ ಲಸಗಳ ಗುಣಲಬ್ಧ ಎರಡು ಯಾವಾಗಲೂ ಏನಾಗಿರ್ತಾವು, ಈಕ್ವಲ್ ಆಗಿರ್ತಾ ಇದಾವೆ. That is the rules. ಇದು ನಿಂಗೂ ಪ್ರಶ್ನೆ ಕೇಳ್ಬೋದು, ಸರಿಯಾದ ಹೇಳಿಕೆ ಅಂತಂದ ಎರಡು ಸಂಖ್ಯೆಗಳು ಮತ್ತು ಲಸ ಮಸಾಗಿರುವ ಸಂಬಂಧವನ್ನ ಬರ್ರಿ ಅಂದ್ರ ನಮಗೇನಾದ್ರು ಎ ಬೇಕಾಗಿತ್ತಂದ್ರ ನೋಡ್ರಿ, ಎ ಬೇಕಾಗಿತ್ತಂದ್ರ ಬಿ ಈ ಕಡೆ ಬರ್ತದ, ಬಿ ಈ ಕಡೆ ಬಂದ್ರೆ ಏನಾಗ್ತದ, ಡಿವೈಡ್ ಆಗ್ತದ ರೀ. ಯಾಕ ಇಂಟು ಇದಕ್ಕೆ ಡಿವೈಡ್ ಆಗ್ತದ. ಅಥವಾ ನಮಗೆ ಬಿ ಬೇಕಾಗ್ಯದ, ಎರಡನೇ ಸಂಖ್ಯೆ ಬೇಕಾಗ್ಯದ, ಅವಾಗ ಎಚ್ ಇಂಟು ಎಲ್ ಇದೆ, ಎ ಈ ಕಡೆ ಬಂದ್ರೆ ಏನಾಗ್ತದ, ಡಿವೈಡ್ ಆಗ್ತಾ ಇದೆ, ಸಿಂಪಲ್. ಅಥವಾ ನಮಗೆ ಎಚ್ ಬೇಕಾಗ್ಯದ ತಿಳ್ಕೊರಿ, ಎಚ್ ಬೇಕಾಗ್ಯದ, ಈ ಸೈಡ್ ಯಾವ್ದಾವು ಎ ಇಂಟು ಬಿ ಇದೆ, ಸೊ ಆ ಎಲ್ ಈ ಸೈಡ್ ಬಂದ್ರೆ ಏನಾಗ್ತದ, ಡಿವೈಡ್ ಆಗ್ತದ. ಇವೆಲ್ಲ ನಮ್ಗೆ ರಿಲೇಷನ್ ಗೊತ್ತಿರ್ಬೇಕಾಗುತ್ತೆ. ಎಲ್ ಅಂದ್ರ ಲಸ ನೆನ್ಪಿಟ್ಕೋರಿ, ಎಚ್ ಅಂದ್ರ ಮಸ ಆಗಿರ್ತಾ ಇದೆ. ನಮಗ ಎಲ್ ಬೇಕಾಗಿತ್ತಂದ್ರ ಎ ಇಂಟು ಬಿ ಇದೆ ಈ ಸೈಡ, ಸೊ ಎಚ್ ಕಡೆ ಬಂದ್ರೆ ಏನಾಗ್ತದ, ಸಿಂಪಲ್, that is divide. ಯಾಕೆ ಇಂಟು ಈ ಸೈಡ್ ಬಂದ್ರೆ ಡಿವೈಡ್ ಆಗ್ತಾ ಇದೆ. ಇಂಟು ಇದ್ದು ಈಕ್ವಲ್ ಸೈಡ್ ಆ ಸೈಡ್ ಹೋಯ್ತು ಅಥವಾ ಆ ಕಡೆ ಈ ಕಡೆ ಬತ್ತಂದ್ರೆ ಏನಾಗ್ತದ, ಡಿವೈಡ್ ಆಗ್ತಾ ಇದೆ. ಪ್ಲಸ್ ಮೈನಸ್ ಇದ್ದಾಗ ಚಿಹ್ನೆಗಳು ಚೇಂಜ್ ಆಗ್ತಾವು, ಡಿವೈಡ್ ಇಂಟು ಇದ್ದಾಗ ಸಿಂಬಲ್ ಚೇಂಜ್ ಆಗ್ತಾ ಇದಾವೆ, ನೆನ್ಪಿಟ್ಕೋರಿ. ಈಕ್ವಲ್ ನಡುವೆ ಇದ್ದಾಗ ಆ ಕಡೆ ಈ ಕಡೆ ಗುಣಾಕಾರ ಭಾಗಾಕಾರ ಇದ್ದಾಗ ಅಪೋಸಿಟ್ ಸಿಂಬಲ್ಗಳು ಬರ್ತಿರ್ತವೆ, ಹೌದಾ? ಸೊ ಇವತ್ತು ಇದ್ರ ಮೇಲಿನ ಲೆಕ್ಕಗಳಿದಾವೆ. ಇನ್ನೊಂದು ವಿಶೇಷ, ಈ ಬಾರಿ ಇಂಥ ಪ್ರಶ್ನೆ ಏನಾಗ್ಬೋದು, ಗ್ಯಾರಂಟಿಯಾಗಿ ಒಂದು ಅಂಕ ಅಥವಾ ಎರಡು ಅಂಕದ ಪ್ರಶ್ನೆ ಏನಾಗ್ಬೋದು ಅಂದ್ರೆ ಬರ್ಬೋದಾದಂತ ಸಾಧ್ಯತೆ ಇದೆ. ಸೊ ಬನ್ನಿ, ಹಾಗಾದ್ರೆ ಏನೆಲ್ಲ ಪ್ರಶ್ನೆಗಳಿದಾವೆ, ಪ್ರತಿಯೊಂದು ಪ್ರಶ್ನೆಗಳನ್ನ ತೆಗೆದುಕೊಂಡು ಬಂದಿದ್ದೀನಿ. ಸೊ ಮೊದಲನೇ ಪ್ರಶ್ನೆ ಏನಿದಪ್ಪ ಅಂದ್ರ ಹದಿನಾರು ಮತ್ತು ಇಪ್ಪತ್ತರ ಮಸ ಎಷ್ಟು ಕೊಟ್ಟಿದ್ದಾರೆ, ನಾಲ್ಕು. ಹಾಗಾದ್ರೆ ಲಸಾವನ್ನ ಕಂಡುಹಿಡಿಯಿರಿ ಅಂತಂದು ಹೇಳಿದ್ದಾರೆ. ವೆರಿ ಇಂಟ್ರೆಸ್ಟಿಂಗ್, ಈಸಿ ಆಗಿರ್ತಕ್ಕಂಥ ಲೆಕ್ಕ, ಅತಿ ಸರಳ ವಿಧಾನ, ಸುಲಭದಲ್ಲಿ ನಾವು ಲೆಕ್ಕವನ್ನು ಬಿಡಿಸ್ತಾ ಇದ್ದಾವೆ. ಸಿಂಪಲ್, ಎರಡು ಸಂಖ್ಯೆಗಳು ಅಂದಂಗೆ ಅಂದ್ರೆ ಒಂದನೇ ಸಂಖ್ಯೆಗೆ ನಾವು ಏನೋಣ, ಎಸ್ ವೆರಿ ಗುಡ್, ಹದಿನಾರು. ಎರಡನೇ ಸಂಖ್ಯೆನ ಬಿ ಅಂತ ಕರೆಯೋಣ, ಇಪ್ಪತ್ತು. ಅವುಗಳ ಮಸ, ಮಸ ಅಂದ್ರೆ ಎಚ್ ಕೊಟ್ಟಿದ್ದಾರೆ ನೋಡಿ. ಏನ್ ಕಂಡುಹಿಡಿ ಅಂದ್ರೆ ಲಸ ಅಂದ್ರೆ ಎಲ್ಲನ್ನ ಕಂಡುಹಿಡೀರಿ ಅಂತಂದು ಹೇಳಿದ್ದಾರೆ, ಹೌದಾ? ಲಸವನ್ನ ಕಂಡುಹಿಡೀರಿ ಅಂತಂದು ಹೇಳಿದ್ದಾರೆ. ಸೊ ಹಾಗಾದ್ರೆ ಈಗಾಗಲೇ ನಮ್ಗೆ ಗೊತ್ತಿ ಸೂತ್ರ, A into B is equal to H into L. ನಾವೇನಕ ಕಂಡುಹಿಡಿದಿಲ್ಲ, ಎಲ್ಲ ಕಂಡುಹಿಡಿಯ ಅಂತ ಹೇಳಿದ್ವಲ್ಲ. ಸೊ ಸಿಂಪಲ್, ಈಗ ಯಾವ್ದು ಕಂಡುಹಿಡಿಯೋದೈತಿ, ಎಲ್ಲ ಕಂಡುಹಿಡಿಯೋದೈತಿ. ಸಿಂಪಲ್, ಅದನ್ನ ತಲೆನೇ ಕಳ್ಸ್ಕೊಂಗಿಲ್ಲ, ಸಿಂಪಲ್ ಆಗಿ ಹೇಳ್ತೇನೆ ನೋಡ್ರಿ. ಎ ಅಂದ್ರೆ ಯಾವುದು? ಹದಿನಾರು ಇಂಟು ಬಿ ಅಂದ್ರ ಇಪ್ಪತ್ತು ಈಕ್ವಲ್ ಟು ಎಚ್ ಅಂದ್ರೆ ಎಷ್ಟು? ನಾಲ್ಕು. ಎಲ್ಲ ಗೊತ್ತಿಲ್ಲ, ಎಲ್ಲ ಗೊತ್ತಿಲ್ಲ, ಹೌದಾ? ಸೊ ನಮಗ್ ಯಾವ್ದು ಬೇಕಾಗೈತಿ? ಈಕ್ವಲ್ ಅದ, ಈಕ್ವಲ್ ಹೇಳ್ರಿ. ನಮಗ್ ಎಲ್ ಬೇಕಾಗ್ಯದ ಎಲ್ ಅಲ್ಲೇ ಹೇಳ್ರಿ. ಆ ಫೋರ್ ಇದಕ್ಕೆ ಇಂಟು ಇದೆ, ಇದಕ್ಕೆ ಏನಾಗಿದೆ ಹೇಳ್ರಿ? ಇಂಟು ಇದೆ. ಅದು ಈ ಸೈಡ್ ಬಂದ್ರೆ ಏನಾಗುತ್ತೆ? ಗದ್ದಲ ಮಾಡ್ತೈತಿ. ಏನ್ ಗದ್ದಲ ಮಾಡ್ತೈತಿ? ಭಾಗಾಕಾರ ಆಗ್ತಾ ಇದೆ. ನೆನ್ಪಿಟ್ಕೋರಿ. ಆ ನಾಲ್ಕು ಈ ಸೈಡ್ ಬಂದ್ರೆ ಏನಾಗ್ತದ? ಭಾಗಾಕಾರ ಆಗ್ತಾ ಇದೆ. ಸಿಂಪಲ್. ಇನ್ ಕಡ್ತಾ ಹೊಡಿಬೇಕು. ಇದನ್ ತೊಂದ್ ಇದಕ್ಕೆ ಕಡ್ತಾ ಹೊಡ್ರಿ, ನಾಲ್ಕು ತೊಂದ್ ಇದಕ್ಕೆ ಕಡ್ತಾ ಹೊಡ್ರಿ. ಸಿಂಪಲ್. ನಾಲ್ಕು ಒಂದ್ಲೆ ನಾಲ್ಕು ನಾಲ್ಕಲೆ ಹದಿನಾರ. ಸೊ ಏನ್ ಉಳಿತು? Four into twenty is equal to ಏನ್ ಹೇಳ್ರಿ? ಎಲ್ ಬರ್ತಾ ಇದೆ. ಸೊ ನಾಲ್ಕು ಇಂಟು ಇಪ್ಪತ್ತಂದ್ರೆ ಎಷ್ಟೈತ್ರಿ? ಎಂಬತ್ತು. ಸೊ that is ಏನಪ್ಪಾ ಆದ್ರ ನಮ್ದು ಲಸ ಸಿಕ್ತು. ಈಸಿ ಆಗಿರ್ತಕ್ಕಂಥ ಲೆಕ್ಕ. ಲಸ ಆರಾಮಾಗಿ ಏನ್ ಮಾಡ್ಬೋದು? ಕಂಡುಹಿಡಿಬೋದು. ಹೌದಾ? ಈಸಿ ಇದೆ ಅಲ್ರಿ? ವೆರಿ ಇಂಟ್ರೆಸ್ಟಿಂಗ್ ಇದೆ. ಬನ್ನಿ ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನ ನೋಡೋಣ. ಸೊ ಬನ್ನಿ, ಪ್ರಶ್ನೆ ಸೇಮ್ ಅಂತದಿದೆ, ಸ್ವಲ್ಪ ಚೇಂಜ್ ಇದೆ. ಎರಡು ಸಂಖ್ಯೆಗಳದಾವೆ, ಹದಿನಾರು ಮತ್ತು ಎಂಬತ್ತು. ಅವುಗಳ ಲಸ ಕೊಟ್ಟಿದ್ದಾರೆ. ಏನ್ ಕೊಟ್ಟಿದ್ದಾರೆ? ಲಸ ಕೊಟ್ಟಿದ್ದಾರೆ ನೋಡ್ರಿ. ಹದಿನಾರು ಎಂಬತ್ತರ ಲಸ ಕೊಟ್ಟಿದ್ದಾರೆ. ಮಸವನ್ನ ಏನ್ ಮಾಡಂದಾರೆ ಹೇಳ್ರಿ? ಸೊ ಕಂಡುಹಿಡೀರಿ ಅಂತಂದು ಹೇಳಿದ್ದಾರೆ. ಬನ್ನಿ ಏನೇನು ಕೊಟ್ಟಿದ್ದಾರೆ? ಮೊದಲನೇ ಸಂಖ್ಯೆ ಹದಿನಾರು, ಎರಡನೇ ಸಂಖ್ಯೆ ಎಂಬತ್ತು, ಲಸ ಕೊಟ್ಟಿದ್ದಾರೆ. So that is L is equal to ಎಂಬತ್ತು. ಕಂಡುಹಿಡಿ ಅಂದದ್ದು ಎಚ್ ನೆನ್ಪಿಟ್ಟುಕೋರಿ, ಎಚ್ ಅನ್ನ ಕಂಡುಹಿಡೀರಿ ಅಂತಂದು ಹೇಳಿದ್ದಾರೆ. ಹೌದಾ? ಸೊ ಎಚ್ ಅನ್ನ ಕಂಡುಹಿಡಿಯೋಕ್ಕಿಂತ ಮುಂಚೆ ನಮ್ದು ರೂಲ್ಸ್ ಏನಿದೆ? A into B is equal to H into L L L, right? Okay, A ಅಂದ್ರ ಹದಿನಾರು, ಬಿ ಅಂದ್ರ ಎಂಬತ್ತು is equal to, ಹೌದಾ? ಸೊ is equal to ಏನಾಗ್ತದಪ್ಪ ಆ ಥರ? ಸೊ ನೋಡಿ, is equal to H ಅಂದ್ರ ಗೊತ್ತಿಲ್ಲ, ಎಚ್ ಅಂದ್ರೆ ಗೊತ್ತಿಲ್ಲ, ಬಟ್ ಎಲ್ ಅಂದ್ರೆ ಗೊತ್ತಿದೆ. ಎಷ್ಟು? ಎಂಬತ್ತು. ಹಂಗಾರೆ ನಮಗೆ ಯಾವ್ದು ಕಂಡುಹಿಡಿಯುತ್ತೆ ಅದನ್ನ ಅಲ್ಲೇ ಇಡ್ರಿ, ಅದ್ರ ಜೊತೆ ಇದ್ದದ್ದು ಒಂದ್ ಸೈಡ್ ತೊಗೊಂಬರಿ. ಆ ಎಚ್ ಅಲ್ಲೇ ಇಡ್ರಿ, ಎಂಬತ್ತು ಈ ಕಡೆ ಬಂದ್ರೆ ಏನಾಗ್ತದ? ಡಿವೈಡ್ ಆಗ್ತಾ ಇದೆ, ಡಿವೈಡ್ ಆಗ್ತಾ ಇದೆ. ಹೌದಾ? ಸೊ ಸಿಂಪಲ್. ಹಿಂಗ್ ಬತ್ತಂದ್ರೆ ಖುಷಿ ಪಡಬೇಕು, ಮನಸ್ಸನ್ನೇ ಜಿಗಿದಾಡ್ಬೇಕ್ರಿ. ಯಾಕ ಎಂಬತ್ ಎಂಬತ್ತು ಡೈರೆಕ್ಟ್ ಆಗಿ ಕ್ಯಾನ್ಸಲ್ ಆಗ್ತಾ ಇದಾವೆ, ನೆನ್ಪಿಟ್ಕೋರಿ. ಎಂಬತ್ತು ಒಂದ್ಲೆ ಎಂಬತ್ತು ಒಂದ್ಲೆ, ಹೌದಾ? ಹದಿನಾರು ಒಂದ್ಲೆ ಎಷ್ಟು ಹೇಳ್ರಿ? ಹದಿನಾರು. That is a ಮ ಸ ಅ, ಮಹತ್ತಮ ಸಾಮಾನ್ಯ ಎಸ್ ಅಪವರ್ತನ ಅಂತ ನಾವು ಕರಿತಾ ಇದಾವೆ. ಆ, ನೆನ್ಪಿಟ್ಟುಕೋರಿ, ಈಸಿಯಾಗಿ ಏನ್ ಮಾಡ್ಬೋದು? ಬಿಡಿಸ್ಬೋದು. ವೆರಿ ಇಂಟ್ರೆಸ್ಟಿಂಗ್ ಇದೆ ಅಲ್ರಿ? ಎಸ್, ಬನ್ನಿ ಹಾಗಾದ್ರೆ ಇದಕ್ಕೆ ಸಂಬಂಧಪಟ್ಟಂತ ಮತ್ತೆ ಲೆಕ್ಕಗಳಿದಾವೆ. ಬನ್ನಿ ಮತ್ತೊಂದು ನೆಕ್ಸ್ಟ್ ಹೊರೈಟಿ ಆಗಿದೆ. ಐವತ್ತೆರಡು ಮತ್ತು ನೂರ ಎಂಬತ್ತೆರಡರ ಮಸ ಕೊಟ್ಟಿದ್ದಾರೆ, ಲಸವನ್ನ ಕಂಡುಹಿಡೀರಿ ಅಂದರೆ. ಸೊ ಹಾಗಾರ ಎಕ್ಸಾಮ್ ದಲ್ಲಿ ನೀವೇನ್ ಮಾಡ್ಬೇಕಪ್ಪ ಆ ತರ ಇಂಥ ಪ್ರಶ್ನೆಗಳು ಬಂದಾಗ ನೀವೇ ಏನ್ ಮಾಡ್ಬೇಕಾಗ್ತದ? ಬಿಡಿಸ್ಬೇಕಾಗ್ತದ. ಹಾಗಾಗಿ ಸೊ ಇದನ್ನ ನೀವೇ ಟ್ರೈ ಅನ್ನ ಮಾಡಿ. ಆಲ್ರೆಡಿ ಕೊಟ್ಟಿದ್ದಾನು, ಎ ಕೊಟ್ಟಿದ್ದಾವೆ, ಬಿ ಕೊಟ್ಟಿದ್ದಾವೆ, ಎಚ್ ಕೊಟ್ಟಿದ್ದಾವೆ, ಎಲ್ಲನ್ನ ಕಂಡುಹಿಡಿದೈತಿ. ಸಿಂಪಲ್ ಇದೆ. ಸೊ ಟ್ರೈ ಮಾಡ್ತೀರಲ್ಲ? ಎಸ್, ವೆರಿ ಗುಡ್, ಟ್ರೈ ಮಾಡಿ ಅಂತ ಹೇಳ್ತಾ ಬನ್ನಿ ನೆಕ್ಸ್ಟ್ ಬಿಡಿಸ್ತೀರತ್ತ ಅನ್ಕೊಂಡ ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗ್ತಾ ಇದ್ದೇನೆ. ಸ್ವಲ್ಪ ಚೇಂಜ್ ಆಗ್ತಾ ಇದೆ.
ಎ ಮತ್ತು ಬಿಗಳ ಮಸಾಅ ಐದು, ಲಸ ಎರಡ್ನೂರು, ಹಾಗಾದ್ರೆ ಆ ಸಂಖ್ಯೆಗಳ ಗುಣಲಬ್ಧವನ್ನ ಕಂಡುಹಿಡಿಯಿರಿ ಅಂತ. ಆ ಸಂಖ್ಯೆಗಳು ಕೇಳಿಲ್ಲ ಅವರು, ಆ ಸಂಖ್ಯೆಗಳ ಗುಣಲಬ್ಧ ಅಂದಾರೆ. ಹೌದಾ? ಪ್ರಶ್ನೆಯನ್ನ ಕರೆಕ್ಟ್ ಆಗಿ ನೋಡ್ಬೇಕು. ಮಸ ಕೊಟ್ಟಿದ್ದಾರೆ ಅಂದ್ರೆ ಎಚ್ ಕೊಟ್ಟಿದ್ದಾರೆ ಐದು, ಲಸ ಕೊಟ್ಟಿದ್ದಾರೆ, ಲಸ ಅಂದ್ರೆ ಎಷ್ಟಿದೆ ಹೇಳ್ರಿ? ಎರಡ್ನೂರ್ ಇದೆ. ಹೌದಾ? ಲಸ ಎಷ್ಟಿದೆ ಹೇಳ್ರಿ? ಎರಡ್ನೂರ್ ಇದೆ. ಹಾಗಾದ್ರೆ ಏನ್ ಕಂಡುಹಿಡಿದ್ರೆ ಅವುಗಳ ಗುಣಲಬ್ಧ ಅಂದ್ರ ಎ ಇಂಟು ಬಿ ಅನ್ನ ಕಂಡುಹಿಡೀರಿ ಅಂದಾರೆ. ನೆನ್ಪಿಟ್ಕೋರಿ, ಎ ಇಂಟು ಬಿ ಅನ್ನ ಏನ್ ಮಾಡಂದ್ರೆ ಹೇಳ್ರಿ, ಸೊ ಕಂಡುಹಿಡೀರಿ ಅಂತ ಹೇಳಿದಾರೆ. ನೆನ್ಪಿಟ್ಕೋರಿ, ಎ ಇಂಟು ಬಿ ಅವುಗಳ ಗುಣಲಬ್ಧ ಅಂದ್ರೆ ಏನ್ ಹೇಳ್ರಿ? A into B. That is ಈಗಾಗಲೇ ನಿಮ್ಗೆ ಗೊತ್ತಿದೆ. ಯಾಕ ಎರಡು ಸಂಖ್ಯೆಗಳ ಗುಣಲಬ್ಧವು ಅವುಗಳ ಮಸ ಮತ್ತು ಲಸಗಳ ಗುಣಲಬ್ಧಕ್ಕೆ ಸಮನಾಗಿರ್ತೈತಿ. ರೂಲ್ಸ್ ಆಲ್ರೆಡಿ ಗೊತ್ತಿದೆ. ಸೊ ಎ ಇಂಟು ಬಿ ಇದ ಬೇಕಾಗಿದೆ. ಎಚ್ ಅಂದ್ರೆ ಐದಿದೆ, ಎಲ್ ಅಂದ್ರೆ ಎರಡ್ ನೂರ ಇದೆ. ಸೊ ಐದ್ ಎರಡ್ಲಿ ಎಷ್ಟು? ಹತ್ತು. ಮುಂದೆರಡು ಸೊನ್ನೆ ಅದಾವ, ಸೊನ್ನೆ ಮುಗೀತು. ಲೆಕ್ಕ ಏನಾಯ್ತು? ಅವುಗಳ ಗುಣಲಬ್ಧ ಅಂದ್ರೆ ಏನ್ ಹೇಳ್ರಿ? ಆ ಸಂಖ್ಯೆಗಳ ಗುಣಲಬ್ಧ ಅಂತಂದ. ಆ ಸಂಖ್ಯೆಗಳ ಗುಣಲಬ್ಧ ಎಷ್ಟು ಬರ್ತಾ ಇದೆಪ್ಪ ಅಂದ್ರೆ that is thousand ಬರ್ತಾ ಇದೆ. ನೆನ್ಪಿಟ್ಕೊಳ್ಳಿ. ನೋಡಿ, ಸ್ವಲ್ಪ ಇದೆ, ಇಂಟ್ರೆಸ್ಟಿಂಗ್ ಇದೆ, ಈಸಿಯಾಗಿ ನಾವೇನ್ ಮಾಡ್ಬೋದು ಹೇಳ್ರಿ, ಸೊ ಬರಿಬೋದು, ಈಸಿಯಾಗಿ ಬಿಡಿಸ್ಲಿಕ್ಕೂ ಸಹಿತ ಸಾಧ್ಯ ಇದೆ. ಹೌದಾ? Very good, yes exactly right ಅಂತ ಹೇಳ್ತಾ ಬನ್ನಿ ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಸೊ ಮುಂದಿನ ಪ್ರಶ್ನೆ ಏನಿದಪ್ಪ ಅಂತ ಕೇಳಿದ್ರ ನೋಡಿ, ತೊಂಬತ್ತು ಮತ್ತು ಬಿಗಳ ಮಸ ಹದಿನೆಂಟು, ಲಸ ಏಳ್ನೂರ ಇಪ್ಪತ್ತು ಆದರೆ ಬಿ ಅನ್ನ ಕಂಡುಹಿಡೀರಿ ಅಂದ್ರೆ ಇನ್ಕ ಮಸ ಕಂಡುಹಿಡಿದು ಲಸ ಕಂಡುಹಿಡಿದು ಇವಾಗ ಯಾವ್ದಾದ್ರು ಎರಡು ಸಂಖ್ಯೆಯಲ್ಲಿ ಒಂದು ಸಂಖ್ಯೆಯನ್ನ ಕಂಡುಹಿಡೀರಿ ಅಂತಾರು. ಹಂಗಾರೆ ಮೊದಲೇದು ಕೊಟ್ಟಿದ್ದು ಎ ಅಂತ ಕರೆಯೋಣ, ಎ ತೊಂಬತ್ತು ಅಂತ ಬರೆಯೋಣ. ನೆಕ್ಸ್ಟ್ ಮಸ ಎಷ್ಟದ? ಎಚ್ ಹದಿನೆಂಟು, ಲಸ ಎಷ್ಟದ? Seven twenty. ಏನ್ ಕಂಡುಹಿಡಿ ಅಂದರೆ ಮತ್ತೊಂದು ಸಂಖ್ಯೆ ಅಂದ್ರೆ ಬಿ ಅನ್ನ ಕಂಡುಹಿಡೀರಿ. ಮತ್ತೊಂದು ಸಂಖ್ಯೆ ಅಂದ್ರೆ ಯಾವ್ದು ಹೇಳ್ರಿ? ಬಿ ಅನ್ನ ಕಂಡು ಹಿಡಿಯಿರಿ ಅಂತ ಹೇಳಿದಾರೆ. ಆಲ್ರೆಡಿ ರೂಲ್ಸ್ ಗೊತ್ತಿದೆ, ಇವತ್ತಿನ ಇಡೀ ಟಾಪಿಕ್ ರೂಲ್ಸ್ ಇದೆ. A into B is equal to H into L L L L, right? So A ಅಂದ್ರೆ ಎಷ್ಟಿದೆ ಹೇಳ್ರಿ? ತೊಂಬತ್ತು. ಬಿ ಅಂದ್ರೆ ಗೊತ್ತಿಲ್ಲ, ಎಚ್ ಅಂದ್ರೆ ಹದಿನೆಂಟು, ಎಲ್ ಅಂದ್ರೆ ಸೆವೆನ್ ಟ್ವೆಂಟಿ. ಎಲ್ ಅಂದ್ರೆ ಎಷ್ಟಿದೆ? ಸೆವೆನ್ ಟ್ವೆಂಟಿ ಕೊಟ್ಟಿದ್ದಾರೆ. ಸೊ ನಮಗೆ ಬಿ ಬೇಕಾದ ಬಿ ಅಲ್ಲೇ ಹೇಳ್ರಿ. ಇದು ತೊಂಬತ್ತು ಈ ಸೈಡ್ ಬಂದ್ರೆ ಏನಾಗುತ್ತೆ? ಸಿಂಪಲ್ ರೀ, ಸಿಂಪಲ್ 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 ಏನಾಗುತ್ತೆ? ಡಿವೈಡ್ ಆಗುತ್ತೆ. ಹಿಂಗಿದ್ದಾಗ ಒಂದ್ಸಲ ಖುಷಿ ಪಡ್ಬೇಕು, ಯಾಕ ಜೀರೋ ಜೀರೋ ಕ್ಯಾನ್ಸಲ್ ಆಗ್ತಿರ್ತಾವ್ರಿ. ಹಾಗಾದ್ರೆ ಒಂದು ಸೊನ್ನೆ ಒಂದು ಸೊನ್ನೆ ಹೋಯ್ತು, ಜೀರೋ ಜೀರೋ ಕ್ಯಾನ್ಸಲ್ ಮಾಡ್ಬೋದು ನಾವು. ಹೌದಾ? ಇನ್ನು ಒಂಬತ್ತು ಉಳಿತು. ಸೊ ಒಂಬತ್ತು ಒಂದ್ಲೆ ಒಂಬತ್ತು ಎಷ್ಟಲೇ ಹೇಳ್ರಿ? ಎರಡ್ಲೆ ಹದಿನೆಂಟ. ಹೌದಾ? ಸೊ ಏನು ಉಳಿತು? B is equal to two into seven two, seventy two into two ಅಂದ್ರೆ ಏನಾಗ್ತದ? One forty four. So that is ಆ ಎರಡನೇ ಸಂಖ್ಯೆ ಯಾವ್ದಪ್ಪ ಅಂತ ಕೇಳಿದ್ರೆ ಒಂದು ನೂರ ಒಂದು ನೂರ ನಲವತ್ನಾಲ್ಕು ಬರ್ತಾ ಇದೆ. ನೆನ್ಪಿಟ್ಕೋರಿ, ಒನ್ ಫೋರ್ಟಿ ಫೋರ್ ಏನಪ್ಪಾ ಅಂದ್ರ that is second number ಅಂತ ನಾವು ಕರಿತಾ ಇದಾವೆ. ಈಸಿ ಆಗಿದಾವೆ, ಆರಾಮಾಗಿ ನಾವೇನ್ ಮಾಡ್ಬೋದು ಹೇಳ್ರಿ? ಬಿಡಿಸ್ಬೋದು, ಖುಷಿ ಖುಷಿಯಾಗಿ ಬಿಡಿಸ್ಬೋದು. ಹೌದಾ? ಬನ್ನಿ ಹಾಗಾದ್ರೆ ನಿಮ್ಗೊಂದು ಪ್ರಶ್ನೆ ನಾವು ಕೊಡ್ಲೇಬೇಕಾಗುತ್ತೆ. ಪ್ರಶ್ನೆ ಇದೆ, ಎರಡು ಸಂಖ್ಯೆಗಳ ಮಸಾಅ ಆರು, ಲಸಾಅ ಒಂದೂರ ಎಂಬತ್ತು, ಒಂದು ಸಂಖ್ಯೆ ಮೂವತ್ತು ಕೊಟ್ಟಿದ್ದಾರೆ, ಇನ್ನೊಂದು ಸಂಖ್ಯೆನ ಕಂಡುಹಿಡಿಯಿರಿ ಅಂದರೆ ಅಂದ್ರೆ ಏನ್ ಕೊಟ್ಟಿದ್ದಾರೆ? ಎಚ್ is equal to ಆರು, L is equal to one eighty. Then ಒಂದು ಸಂಖ್ಯೆ ಅಂದ್ರೆ ಎ ಅಂತ ಬೇರೀರಿ, ಒಂದು ಸಂಖ್ಯೆ ಅಂದ್ರೆ ಏನ್ ಮಾಡ್ರಿ? ಎ ಅಂತ ಬೇರಿ. ಎ ಅಂದ್ರೆ ಮೂವತ್ತು, ಎಸ್ ಬಿ ಅಂದ್ರೆ ಎಷ್ಟು? ನೀವೇ ಮಾಡಿಬಿಡಿ.
ನೀವೇ ಮಾಡಿ, ಹಿಂಗ ಬರಿತೇನೆ ನಾನು, ಹೌದಾ? ಎಸ್, ನೀವೇ ಮಾಡಿ, ನೀವೇ ಮಾಡಿ, ಸ್ವತಃ ನೀವೇ ಮಾಡಿ ಲೆಕ್ಕವನ್ನ, ರೈಟ್? ಓಕೆ, ಬಿಡಿಸ್ತಾರಲ್ಲ, ಈಸಿ ಇದಾವೆ, ಆರಾಮಾಗಿ ಬರಿಬೋದ್ರಿ, ಖುಷಿಯಾಗಿದೆ. ಸಿಂಪಲ್ ಆಗಿ ಗಣಿತವನ್ನ ಕಲಿಯುವಂತ ಪ್ರಯತ್ನ ನಾವು ಮಾಡ್ತಾ ಇದ್ದಾವೆ. ನಾನು ಆಲ್ರೆಡಿ ಹೇಳಿದ್ದೀನಿ, ಒಂದು ನೋಟ್ಸ್ ಅನ್ನ ಮಾಡ್ರಿ, ನಮಗೆ ಸಪ್ರೇಟ್ ಒಂದು ಬುಕ್ಸ್ ಮಾಡ್ರಿ, ಅವುಗಳಲ್ಲಿ ಇವುಗಳನ್ನ ಬಿಡಿಸ್ರಿ. ನಿಮ್ ಪುಸ್ತಕನಾಗ ಇದ್ದುದನ್ನು ಬಿಡಿಸ್ತಾ ಇದಾವೆ. ಇನ್ನೊಂದು ಗೊತ್ತಿರ್ಬೇಕು, ಪುಸ್ತಕ ಬಿಟ್ಟು ಬೇರೆ ಎಕ್ಸಾಮ್ಗೆ ಬರ್ಬೋದಂತ ಕ್ವಶನ್ಗಳು ಸಹಿತ ಇಲ್ಲಿದಾವೆ. ಹಾಗಾಗಿ ನಿಮ್ ಫುಲ್ ಪರ್ಫೆಕ್ಟ್ ಆಗುತ್ತೆ. ಸೊ ಯಾವುದೇ ಕ್ವಶನ್ಸ್ ಅನ್ನ ಮಿಸ್ ಮಾಡ್ಲಿಕ್ಕೆ ಹೋಗಬೇಡಿ, ದಯವಿಟ್ಟು ರೈಟ್ ಮಾಡ್ರಿ. ನಿಮಗೇನಾದ್ರು ಒಂದು ಟಾಪಿಕ್ ಮುಗೀತಂದ್ರೆ ಅದನ್ನ ಯಾವ ರೀತಿ ಬಿಡಿಸಿರ್ತಿರಲ್ಲ ಅದ್ರ ಪಿ ಡಿ ಎಫ್ ಮಾಡಿ ನಂಗೆ ವಾಟ್ಸಪ್ ಮಾಡ್ರಿ, ನಾನು ಗ್ರೂಪಿಗೆ ಹಾಕ್ತೀನಿ, ಎಲ್ಲರಿಗೂ ಮತ್ತಷ್ಟು ಅನುಕೂಲ ಆಗ್ತೈತಿ. ನಿಮ್ಮ ನೋಡಿ ಅವರು ಬರಿಬಹುದು ಮತ್ತೆ, ಹೌದಾ? ಎಸ್, ನಿಮ್ಮಿಂದ ಮತ್ತೊಬ್ರಿಗೆ ಅನುಕೂಲ ಆಗ್ಲಿ ಅಂತ ಹೇಳ್ತಾ ಬನ್ನಿ. ಮತ್ತೊಂದು ವೆರೈಟಿ ಆಗಿರ್ತಕ್ಕಂಥ ಪ್ರಶ್ನೆ, ವೆರಿ ಡಿಫ್ರೆಂಟ್ ಆಗಿರ್ತಕ್ಕಂಥ, ಈಸಿ ಆಗಿರ್ತಕ್ಕಂಥ, ಡಿಫ್ರೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ, ಹೌದಾ? ಎರಡು ಸಂಖ್ಯೆಗಳ ಅನುಪಾತ ಎಷ್ಟು ಕೊಟ್ಟಿದ್ದಾರೆ? ಎರಡು ಅನುಪಾತ ಮೂರು. ಅವುಗಳ ಲಸ ಎಷ್ಟಿದೆ ಹೇಳ್ರಿ? ಒಂದು ನೂರ ಎಂಬತ್ತು. ಆದರೆ ಮಸಾವನ್ನ ಏನ್ ಮಾಡಂದರು? ಕಂಡುಹಿಡೀರಿ ಅಂತಂದರು. ಸ್ವಲ್ಪ ವೆರೈಟಿ ಇದೆ. ಸೊ ನೋಡ್ರಿ, ಅನುಪಾತ ಕೊಟ್ಟಿದ್ದಾರೆ, ಎರಡು ಸಂಖ್ಯೆಗಳ ಅನುಪಾತ, ಎರಡು ಸಂಖ್ಯೆಗಳ ಅನುಪಾತ ಎಷ್ಟು ಕೊಟ್ಟಿದಾರಪ್ಪ ಅಂದ್ರ ಎರಡು ಅನುಪಾತ ಮೂರು. ಹಾಗಾದ್ರೆ ನಿಮ್ಗೆ ಗೊತ್ತಿದೆ ಎರಡು ಅನುಪಾತ ಮೂರಿದೆ. ಇನ್ನೊಂದು ಏನು ಕೊಟ್ಟಿದಾರಪ್ಪ ಅಂದ್ರ ಲಸ ಕೊಟ್ಟಿದ್ದಾರೆ. So that is L is equal to ಬೇರೆನಾ ಎಷ್ಟು ಕೊಟ್ಟಿದ್ದಾರೆ? ಒಂದ್ ನೂರ ಎಂಬತ್ತು, ಹೌದಾ? ಒನ್ ಏಯ್ಟಿ ಕೊಟ್ಟಿದ್ದಾರೆ. ನಿಮ್ಗೆ ಗೊತ್ತಿರ್ಬೇಕು, ಮಸ ಅನ್ನೋದು ಆ ಸಂಖ್ಯೆ ಒಳಗೆ ಇರ್ತದ, ಈ ಸಂಖ್ಯೆ ಒಳಗೆ ಯಾಕ ಕಾಮನ್ ಇರ್ತಾ ಇದೆ, ಕಾಮನ್ ಫ್ಯಾಕ್ಟರ್ ಅಂತ ನಾವು ಕರಿತಾವ. ಮಸ ಅಂದ್ರೆ ಸಾಮಾನ್ಯ ಅಪವರ್ತನ, ಹೌದಾ? ನೀನ್ ನಾವು ಈಗಾಗಲೇ ಎರಡನೇ ವಿಡಿಯೋದ ನೋಡಿದೇವೆ, ಮಸವನ್ನ ಕಂಡುಹಿಡ್ಬೇಕಾದ್ರೆ ಆ ಮಗ್ಯಾಗೂ ಇರಬೇಕು, ಈ ಸಂಖ್ಯೆದಾಗೂ ಇರಬೇಕು, ಆ ಸಂಖ್ಯೆದಾಗೂ ಆ ಮಗ್ಗೆ ಇರಬೇಕು, ಅಥವಾ ಒಂದ್ ಮಗ್ಗೆಯಲ್ಲಿ ಆ ಎರಡು ಸಂಖ್ಯೆಗಳು ಇರ್ಬೇಕಂತ ಹೇಳ್ತಾ ಇದ್ದಾರೆ. ಇದರರ್ಥ ಇಲ್ಲಿ ಎರಡು ಸಂಖ್ಯೆಗಳು ಎರಡು ಅನ್ನೋದೊಂದಿದೆ, ಒಂದು ಮೂರು ಅನ್ನೋದಿದೆ, ಯಾವ್ದು ಅನ್ನೋದು ಗೊತ್ತಿಲ್ಲ, ಬಟ್ ಅದ್ರೊಳಗೆ ಒಂದು ಕಾಮನ್ ಇದೆ ಫ್ಯಾಕ್ಟರ್, ಯಾವ್ದು? That is ಮಸ. ಹಾಗಾಗಿ ನಾನೇನ್ ಮಾಡ್ತೇನೆ ಅಂದ್ರ, ಸೊ ಮಸ ಏನಾಗಿರ್ಲಿ ಅಂದ್ರ ಎಕ್ಸ್ ಆಗಿರ್ಲಿ ಅಂತ ನಾನು. ಮಸ ಏನಾಗಿರ್ಲಿ? ಎಕ್ಸ್ ಆಗಿರ್ಲಿ. ನೋಡಿ, ಮಸ ಏನಾಗಿರ್ಲಿ ಹೇಳ್ರಿ? ಎಕ್ಸ್ ಆಗಿರ್ಲಿ. ಮಸ ಏನಾಗಿರ್ಲಿ? ಎಕ್ಸ್ ಆಗಿರ್ಲಿ. ಎರಡು ಸಂಖ್ಯೆಗಳ ಅನುಪಾತ ಕೊಟ್ಟಿದ್ದಾರೆ. ಎರಡು ಅನುಪಾತ ಎಷ್ಟಿದೆ ಹೇಳ್ರಿ? ಆ ಮೂರಿದೆ ಅನ್ನೋದನ್ನ ನಾವು ನೋಡ್ತಾ ಇದ್ದಾವೆ. ಹಾಗಾರ ಎರಡು ಅನುಪಾತ ಮೂರು ಅಂದ್ರ ಆ ಸಂಖ್ಯೆಗಳು ಒಂದೇದು ಏನನ್ನ ಇದರ ಜೊತೆ ಏನಿದೆ ಹೇಳ್ರಿ? ನೋಡ್ರಿ, ಇದರ ಜೊತೆ ಏನಿದೆ? ಎರಡು ಅನುಪಾತದಲ್ಲಿ ಇದರ ಜೊತೆ ಒಂದು ಎಕ್ಸ್ ಅನ್ನೋದು ಇರಬೇಕು, ಯಾಕ ಮಸ ಎರಡು ಕಡೆ ಇರಲೇಬೇಕು. ಇನ್ನೊಂದು ಸಂಖ್ಯೆ ಯಾವ್ದಿದೆ ನಮ್ದು? ಬಿ. ಬಿ ಅಂದ್ರೆ ಏನಾಗಿರ್ಲಿ? ಮೂರು ಎಕ್ಸ್ ಆಗಿರ್ಲಿ. ಅದ್ರ ಜೊತೆ ಮೂರು ಜೊತೆ ಎಕ್ಸ್ ಇರುತ್ತೆ. ಯಾಕೆ ಅನ್ನೋದು ಹೇಳ್ತಾರೆ ನೋಡ್ರಿ ಇಲ್ಲಿ. ಈಗ ಉದಾಹರಣೆ ನಾಲ್ಕು ಮತ್ತು ಎಂಟರದ ನಾನು ಮಸ ತೆಗೆದ ಅಂತ ತಿಳ್ಕೊರಿ. ಸೊ ಸೊ ನಾಲ್ಕು ಬೆತ್ತು ಆರು ತಗೋಣ, ಈಜಿ ಆಗುತ್ತೆ.
ನಿಮ್ಗೊಂದು ಕ್ಲಿಯರ್ ಆಗಿ ಉದಾಹರಣೆ ಕೊಟ್ಟಾಗ ಅದು ನಿಮ್ಗೆ ಕ್ಲಾರಿಟಿ ಗೊತ್ತಾಗುತ್ತೆ. ಉದಾಹರಣೆ ನಾಲ್ಕು ಮತ್ತು ಆರು ತಿಳ್ಕೊರಿ. ಇದ್ರದ ಮಸ ಕಂಡುಹಿಡಿಬೇಕಾದ್ರೆ ಅದು ಎರಡ ಎರಡ್ಲೇ ರೀ, ಎರಡು ಮೂರ್ಲೆ, ಹೌದಾ? ಹಾಗಾರ ಈ ನಾಲ್ಕು ಮತ್ತು ಆರು ಏನದಲ್ಲ ಇದ್ರ ಮಸ ಎಷ್ಟು ಬಂದೈತಿ ಹೇಳ್ರಿ? ಎರಡು. ಈ ಎರಡು ಅನ್ನೋದು ನೋಡ್ರಿ ಇದ್ರಾಗ ಐತಿ, ಎರಡು ಇಂಟು ಎರಡು ಅನ್ಬೋದು, ಇದಕ್ಕ ಮೂರು ಇಂಟು ಎರಡು ಅನ್ಬೋದು, ಮೂರ್ ಎರಡ್ಲಿ ಆರ. ನೋಡ್ರಿ ಇಲ್ಲಿಯೂ ಮೋಸ ಇದೆ, ಇಲ್ಲಿಯೂ ಮೋಸ ಇದೆ, ಕಾಮನ್ ಇದಲ್ಲ ಮೋಸ, ಕಾಮನ್ಕ ಮಾಸ ಮೋಸ ಅಂತ ಕರಿತಾನ, ಹೌದಾ? ಹಾಗಾಗಿ ಇಲ್ಲಿ ಎಕ್ಸ್ ಅನ್ನೋ ತಗೊಂಡ ಕೂಡಲೇ ಎಕ್ಸ್ ಇದ್ರ ಜೊತೆನೂ ಇರ್ತದೆ, ಇದ್ರ ಜೊತೆನೂ ಇರ್ತಾ ಇದೆ ಅನ್ನೋದು ನಿಮಗೆ ಏನಾಗಿರ್ಲಿ ಸೊ ಕ್ಲಾರಿಟಿ ಆಗಿ ಗೊತ್ತಿರ್ಲಿ, ನೆನ್ಪಿಟ್ಕೋರಿ. Okay, so that is clear ಆಗಿ ಗೊತ್ತಿರ್ಬೇಕು. ಇದು ಗೊತ್ತಾಯ್ತು ಅಂದ್ರೆ ಸೊ ಲೆಕ್ಕ ಬಂದಂಗಾಯ್ತು. ಸೊ ಈಗಾಗಲೇ ನಿಮ್ಗೆ ಗೊತ್ತಿದ್ದ ರೂಲ್ಸ್ ಏನಿದೆ ಹೇಳ್ರಿ, ಎರಡು ಸಂಖ್ಯೆಗಳ ಗುಣಲಬ್ಧವು is equal to ಮಸಾಅ ಇಂಟು ಲಸಾಗಳ ಗುಣಲಬ್ಧಕ್ಕೆ ಸಮನಾಗಿರ್ತಾ ಇದೆ. ಎ ಅಂದ್ರೆ ಏನಿದೆ? ಎರಡು ಎಕ್ಸ್ ಬ್ರಾಕೆಟ್ ಒಳಗೆ ಬರಿತೀನಿ. ಬಿ ಅಂದ್ರೆ ಏನಿದೆ? ಮೂರು ಎಕ್ಸ್. ಎಚ್ ಅಂದ್ರೆ ಏನಿದೆ? ಎಕ್ಸ್ ಇದೆ. ಎಲ್ ಅಂದ್ರೆ ಎಷ್ಟಿದೆ? ಒಂದು ನೂರ ಎಂಬತ್ತು. ನಮಗೆ ಎಕ್ಸ್ ಬೇಕಾಗಿದೆ ತಿಳ್ಕೊರಿ, ನಮ್ಗೆ ಯಾವ್ದು ಬೇಕಾಗಿದೆ? ಒಂದು ಎಕ್ಸ್ ಬೇಕಾಗಿದೆ. ಸೊ ಎಕ್ಸ್ ಬೇಕಾಗಿದೆ ಅನ್ಕೊಳ್ಳಿ ಏನ್ ಮಾಡೋಣ, ಎರಡು ಮೂರ್ಲೆ ಎಷ್ಟು ಹೇಳ್ರಿ? ಆರ್ ಆಗ್ತಾ ಇದೆ ನೋಡ್ರಿ, ಎರಡು ಮೂರ್ಲೆ ಆರ್ ಆಗ್ತಾ ಇದೆ. ಎಕ್ಸ್ ಇಂಟು ಎಕ್ಸ್ ಏನಾಗ್ತದ? ಎಕ್ಸ್ ಸ್ಕ್ವೇರ್ ಆಗ್ತೈತಿ. ಇವೆರಡು ಗುಣಾಕಾರ ಮಾಡಿದ್ವು ಅಂದ್ರೆ ಏನಾಗ್ತೈತ್ರಿ? ಒಂದು ನೂರ ಎಂಬತ್ತು ಎಕ್ಸ್ ಆಗ್ತೈತಿ, ಒಂದು ನೂರ ಎಂಬತ್ತು ಎಕ್ಸ್, ಹೌದಾ? ಸೊ ಆ ಎಕ್ಸ್ ಈ ಕಡೆ ತೊಗೊಂಬರ್ರಿ, ಆ ಎಕ್ಸ್ ಈ ಕಡೆ ಬಂದ್ರೆ ಡಿವೈಡ್ ಆಗ್ತೈತಿ. ಇದು ಆರ್ ಈ ಕಡೆ ಹೋದ್ರೆ ಏನಾಗ್ತದ? That is also divide ಆಗ್ತಾ ಇದೆ. ಒಂದ್ ಎಕ್ಸ್ ಹೋಯ್ತು, ಈ ತರ ಒಂದ್ ಇಲ್ಲಿ ಎರಡು ಎಕ್ಸ್ ಅನ್ಕೊಳ್ಳಿ, ಒಂದ್ ಎಕ್ಸ್ ಕ್ಯಾನ್ಸಲ್ ಆಗ್ತೈತಿ, ಒಂದ್ ಎಕ್ಸ್ ಉಳಿತು. That is equal to R ಒಂದ್ಲೆ R ಮೂರ್ಲೆ ಸೊನ್ನೆ ಸೊನ್ನೆ. ಹಾಗಾದ್ರೆ ಎಕ್ಸ್ is equal to ಎಷ್ಟು ಬಂತು? ಮೂವತ್ತು. ಸೊ ಎಕ್ಸ್ ಅಂದ್ರೆ ಏನು? ಎಕ್ಸ್ ಅಂದ್ರೆ ಏನಿದೆ ನಮ್ದು? ಎಕ್ಸ್ ಎಕ್ಸ್ ಅಂದ್ರೆ ಏನಿದೆ? That is ಮ ಸ ಅ, ಮ ಸ ಅ. ಎಕ್ಸ್ ಅಂದ್ರೆ ಏನು? ಮ ಸ ಎಷ್ಟು ಬಂತು? ಮೂವತ್ತು. ಮಸವನ್ನ ಕಂಡುಹಿಡಿಯಿರಿ ಅಂದ್ರೆ ಮೂವತ್ತು. ಒಂದ್ ವೇಳೆ ಆ ಸಂಖ್ಯೆಗಳನ್ನ ಕಂಡುಹಿಡಿಯಿರಿ ಅಂದ್ರೆ ಆ ಸಂಖ್ಯೆ ಅಂದ್ರೆ ಏನಿದೆ? ಎರಡು ಎಕ್ಸ್ ಇದೆ ನೋಡ್ರಿ ಇಲ್ಲಿ. ಆ ಸಂಖ್ಯೆಗಳು ಎರಡು ಎಕ್ಸ್ ಇದೆ, ಎರಡು ಇಂಟು ಮೂವತ್ತು that is ಎಷ್ಟು ಬರ್ತೈತಿ? ಅರವತ್ತು ಬರ್ತಾ ಇದೆ, ಹೌದಾ? ಇನ್ನೊಂದೇನಿದೆ? ಆ ಸಂಖ್ಯೆ ಮೂರು ಎಕ್ಸ್, ಮೂರು ಇಂಟು ಮೂವತ್ತು that is ninety, that is ninety, ಹೌದಾ? ನೋಡಿ ಆ ಸಂಖ್ಯೆಗಳನ್ನ ಕಂಡುಹಿಡೀರಿ ಅಂದ್ರೆ ಅರವತ್ತು ತೊಂಬತ್ತು, ಮಸ ಅಂದ್ರೆ that is X ಬಂದೈತಿ, that is ಮೂವತ್ತು. ನೋಡ್ರಿ ಈ ರೀತಿ ವಿಶೇಷವಾಗಿ ಬರತಕ್ಕಂತ ಒಂದು ಪ್ರಶ್ನೆ ಇದೆ. ಸೊ ಇದನ್ನು ಮಾರ್ಕ್ ಮಾಡಿರ್ತೇನೆ. ಮಾರ್ಕ್ ಮಾಡಿದ್ದು ಏನಪ್ಪಾ ಅಂದ್ರೆ ಸ್ಟಾರ್ ಮಾರ್ಕ್ ಕೊಟ್ಟಿದ್ದೇನೆ ಅಂದ್ರೆ ಅರ್ಥ ಏನ್ ಹೇಳ್ರಿ, exam that is most hot and base skill based questions ಅಂತ ನಾವು ಕರಿತಾ ಇದ್ದೀವಿ. ಇದಕ್ಕೆ ಏನಂತ ಕರೀತಾರೋ? ಸ್ಕಿಲ್ ಬೇಸ್ಡ್ ಕ್ವಶನ್ಸ್ ಅಂದ್ರೆ ಎಕ್ಸಾಮ್ಗೆ ಬರ್ಬೋದಾದಂತ ವೆರಿ ಟಫ್ ಆಗಿರ್ತಕ್ಕಂಥ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಡಿಫರೆಂಟ್ ಆಗಿರ್ತಕ್ಕಂಥ ಲೆಕ್ಕ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಈ ಲೆಕ್ಕವನ್ನು ತಾವೇನ್ ಮಾಡ್ಬೇಕು, ಕ್ಲಿಯರ್ ಆಗಿ ಕಲಿಬೇಕಾಗ್ತೈತಿ, ನೆನ್ಪಿಟ್ಟುಕೋರಿ. That is the most beautiful ಆಗಿರ್ತಕ್ಕಂಥ ಕ್ವಶನ್ಸ್ ಅಂತ ಹೇಳ್ತಾ, ಸೊ ಇಲ್ಲಿಗೆ ಮಸಾಕ್ಕೆ ಸಂಬಂಧಪಟ್ಟಂತ ಲಸಾಗೆ ಸಂಬಂಧಪಟ್ಟಂತ ವೆರಿ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಲೆಕ್ಕಗಳನ್ನ ಎಲ್ಲವೂ ಕಂಪ್ಲೀಟ್ ಮಾಡಿದ್ದೇನೆ. ಸೊ ಮುಂದಿನ ಭಾಗದಲ್ಲಿ ನಾವೇನ್ ಮಾಡೋಣಪ್ಪ ಆ ಥರ, ಎಸ್ ಮುಂದಿನ ಭಾಗದಲ್ಲಿ ವೆರಿ ಇಂಟ್ರೆಸ್ಟಿಂಗ್ ಸಂಯುಕ್ತ ಸಂಖ್ಯೆಗಳು ಸಾಧಿಸುವ ಲೆಕ್ಕಗಳಿದಾವೆ, ಅವುಗಳನ್ನ ಬಿಡಿಸೋಣ. ಕೆಲವೊಂದು ಅವಿಭಾಜ್ಯ ಅಪವರ್ತನಕ್ಕೆ ಸಂಬಂಧಪಟ್ಟಂತ ಅನ್ವಯ ಲೆಕ್ಕಗಳು ಬರ್ತಾ ಇದಾವೆ. ಸೊ ಅವುಗಳನ್ನು ಸಹಿತ ಮುಂದಿನ ಭಾಗದಲ್ಲಿ ಏನ್ ಮಾಡೋಣ, ಬಿಡಿಸೋಣ. ಸ್ಟಡಿ ಮಾಡ್ತಾ ಇರಿ ಅಂತ ಹೇಳ್ತಾ, ಸೊ ವಿಡಿಯೋ ಇಷ್ಟ ಆದ್ರೆ ಎಸ್ ಲೈಕ್ ಕೂಡ ನಮ್ಮ ಮರ್ಲಿಕ್ಕೆ ಹೋಗ್ಬೇಡಿ ಅಂತ ಹೇಳ್ತಾ, ಈ ಗ್ರೂಪಿಗೆ, ವಾಟ್ಸ್ಆಪ್ ಗ್ರೂಪಿಗೆ ಜಾಯಿನ್ ಮಾಡಿಸಿ ನಿಮ್ಮ ಫ್ರೆಂಡ್ಸ್ನ, ನಿಮ್ಮ ಸ್ಟೂಡೆಂಟ್ಸ್ನೆಲ್ಲನೂ ಸಹಿತ ಅನುಕೂಲ ಆಗುವಂತ ದೃಷ್ಟಿಯಲ್ಲಿ ನಾವು ಮಾಡ್ತಾ ಇದ್ದೇವೆ. ಉಚಿತ ಕ್ಲಾಸ್ಗಳು ನಿಮ್ಗೆ ಸಿಗ್ತಾ ಇದಾವೆ, ವಿತ್ ನೋಟ್ಸ್ ಸಿಗ್ತಾ ಇದೆ, ಕ್ವಶನ್ ಪೇಪರ್ ಸಿಗ್ತಾ ಇದೆ, ಟಾಪಿಕ್ ವೈಸ್ ವೆರಿ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಇಂಥ ಸ್ಕಿಲ್ ಬೇಸ್ಡ್ ಕ್ವಶನ್ಸ್ಗಳು ನಿಮ್ಗೆ ಅವೈಲೇಬಲ್ ಆಗ್ತಾ ಇದಾವೆ. ಎಲ್ಲವೂ ಸಹಿತ ಈ ಒಂದು ಯೂಟ್ಯೂಬ್ ಚಾನಲ್ ಮೂಲಕ ನಿಮ್ಗೆ ಅವೈಲೇಬಲ್ ಆಗ್ತಾ ಇದಾವೆ. ಸೊ ಹಾಗಾಗಿ ಆದಷ್ಟು ಮಟ್ಟಿಗೆ ವಿಡಿಯೋನ ಶೇರ್ ಮಾಡಿ, ಸೊ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗಲಿ. ಸ್ಟಡಿ ಮಾಡ್ತಾ ಇರಿ. Thank you, thank you one and all.